Friends, welcome back to Hema lifestyle ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ಓ ನನ್ನ ಫ್ರೆಂಡು ಓಂ ಶಕ್ತಿ ಮಾಲೆ ಹಾಕ್ತಾಯಿದ್ರು. ಸೊ ಹಾಗಾಗಿ ನನ್ನ ಪ್ರತಿ ವರ್ಷ ಇನ್ವೈಟ್ ಮಾಡ್ತಾಯಿದ್ರು. ನನಗೂ ಕೂಡ ಹೋಗೋಕ್ಕಾಗ್ತಾ ಇರಲಿಲ್ಲ. ಏನೋ ನಿಜ ಓಂ ಶಕ್ತಿ ದಯೆನೇ ಇರ್ಬೋದು ಅಂತ ಅನ್ಕೋತೀನಿ. ಈ ವರ್ಷ ಹೋಗೋಕ್ಕೆ ನನಗೆ ಒಂದು ಆಯಿತು ಅಂತಲೇ ಅನ್ಬೋದು. ನಾನು ಕೂಡ ಸರಿ ಹೋಗೋಣ ಅಂತೇಳಿ ಹೊರಟ್ವಿ, ನಾನು ನನ್ನ ಮಗಳು ಇಬ್ಬರು ಕೂಡ. ನಾನು ಯಾವಾಗಲೂ ಅವ್ರನ್ನ ಕೇಳ್ತಾ ಇದ್ದೆ, ಓಂ ಶಕ್ತಿ ಮಾಲೆ ಹೇಗೆ ಹಾಕ್ತಾರೆ, ಏನು ಮಾಡ್ತಾರೆ, ಅಲ್ಲಿ ಯಾವ ಥರ ಮಾಲೆಯನ್ನು ನಿಮಗೆ ಸಮರ್ಪಣೆ ಮಾಡ್ತಾರೆ ಅಂತ ಯಾವಾಗಲೂ ಕೇಳ್ತಿದ್ದೆ. ಅವರು ಕೂಡ ಹೇಳ್ತಿದ್ರು. ಸೊ ನನಗೆ ಇವತ್ತು ಎದುರುಗಡೆನೇ ನಿಂತು ನೋಡೋವಂಥ ಭಾಗ್ಯ ಸಿಕ್ತು ಅಂತಲೇ ಅನ್ಬೋದು. ಸೊ ನಾನು ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಶನಿವಾರ ಬೆಳಗ್ಗೆನೇ ಹೋದ್ವಿ. ಸೊ ಅಲ್ಲೂ ಕೂಡ ಬೇಗ ಹೊರಟ್ವಿ, ನಾವು ಒಂದು ಹತ್ತು ಹನ್ನೊಂದು ಗಂಟೆಗೆಲ್ಲ ಹೋದ್ವಿ. ಆದರೂ ಮಾಲೆ ಹಾಕೋ ಹತ್ರ ಎಲ್ಲ ನೋಡಿ ಇಷ್ಟೆಲ್ಲ ಮಾಡೋಕ್ಕೆ ತುಂಬಾ ಟೈಮ್ ಹಿಡೀತು ಅಂತಲೇ ಅನ್ಬೋದು. ತುಂಬ ಚೆನ್ನಾಗಿ ಅವರು ಅಮ್ಮ ಅವರು ಕೂಡ ಮಾಡಿಕೊಟ್ರು. ಇದನ್ನೆಲ್ಲ ನಾನು ಯಾವತ್ತೂ ನೋಡಿರಲಿಲ್ಲ. ಸೊ ಇವತ್ತು ನಾನು ಅದೆಲ್ಲ ನೋಡಿದೆ, ತುಂಬ ಖುಷಿ ಆಯಿತು. ನಂದು ಫಸ್ಟ್ ಟೈಮ್ ಈ ಎಕ್ಸ್ಪೀರಿಯೆನ್ಸ್ ಅಂತಲೇ ಅನ್ಬೋದು. ಸೊ ಮಾಲೆಯನ್ನು ಹಾಕಿಸ್ಕೊಂಡು ಅಲ್ಲೇ ಕೆಳಗಡೆ ಬಂದ್ವಿ. ಸೊ ಕಾರ್ ಪೂಜೆ ಎಲ್ಲ ಮುಗಿಸೋಣ ಅಂತ ಹೇಳಿ ಅವ್ರ ಹತ್ರನೇ ಕಾರ್ ಪೂಜೆ ಎಲ್ಲ ಕೂಡ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು ಅಂತಲೇ ಅನ್ಬೋದು. ಎಲ್ಲೇ ನಾವು ಹೊರಡ್ತೀವಿ ಅಂತ ಅಂದರೂ ವಾಹನ ಕೂಡ ದೇವರು ಅಂತಲೇ ನಾವು ತಿಳ್ಕೊಂಡು ವಾಹನವನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಅದು ಕಾರಾಗಿರ್ಬೋದು, ಬಸ್ ಆಗಿರ್ಬೋದು, ಒಂದು ಬೈಕ್ ಆಗಿದ್ರೂ ಕೂಡ ಲಾಂಗ್ ಡ್ರೈವ್ ಹೋಗ್ತೀವಿ ಅಂತ ಅಂದರೆ ಈ ಥರ ಎಲ್ಲ ಮಾಡ್ತೀವಿ. ಆಯುಧ ಪೂಜೆ ಅಲ್ಲದೆ ಮಧ್ಯೆ ದಿನಗಳಲ್ಲೂ ಕೂಡ ನಾವು ಇದನ್ನೆಲ್ಲ ಮಾಡ್ತೀವಿ. ಸೊ ಅದೇ ಥರನೇ ಅವರು ಕೂಡ ಪೂಜೆ ಎಲ್ಲ ಮಾಡಿಕೊಟ್ರು. ನೋಡಿ, ಎಲ್ಲರೂ ಅವ್ರು ಮೂರು ಜನ ಕೂಡ ಮಾಲೆ ಹಾಕ್ಕೊಂಡಿದ್ದಾರೆ. ಅವರು, ಅವ್ರ ಅಮ್ಮ ಮತ್ತು ಅವರ ಅಣ್ಣನ ಮಗ ಮಗ ಆ್ಯಕ್ಚುಲಿ ಅವರು ಮೂರು ಶಕ್ತಿಗಳು ಆಗಿದ್ದಾರೆ ಇವಾಗ. ನನಗೆ ಯಾವಾಗಲೂ ಫ್ರೆಂಡು ಹೆಸರು ಹಿಡ್ದು ಕರೆದು ಮೇಡಮ್ ಅಂತ ಹೇಳಿ ನನಗೆ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಶಕ್ತಿ ಅಂತ ಸೇರಿಸಿ ಕರೆಯೋಕ್ಕೆ ಬರ್ತಾ ಇರಲಿಲ್ಲ. ಆದರೂ ಒಂದಿನ ನನಗೆ ಕಷ್ಟನೇ ಆಯಿತು, ಶಕ್ತಿ ಶಕ್ತಿ ಅಂತ ಕರೆಯೋಕ್ಕೆ ಬರ್ತಿಲ್ಲ. ಏನಾದರೂ ಹೇಳೋಕ್ಕೋದ್ರೆ ಮೇಡಮ್ ಅಂತಲೇ ಕರೆದು ಬಿಡ್ತೀನಿ, ಫ್ರೆಂಡ್ ಥರನೇ ಟ್ರೀಟ್ ಮಾಡ್ತೀನಿ. ಆಮೇಲೆ ಹೋಗ್ತಾ ಹೋಗ್ತಾ ನನಗೂ ಕೂಡ ಸರಿ ಹೋಯಿತು. ಮತ್ತು ನಾವು ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಅಲ್ಲಿಂದ ನಾವು ಎಲ್ಲಿ ಬಂದ್ವಿ ಅಂತ ಅಂದರೆ ತಿರುವಣ್ಣಾಮಲೈ ದೇವಸ್ಥಾನಕ್ಕೆ ಬಂದ್ವಿ. ಫಸ್ಟ್ ಜರ್ನಿ ನೋಡಿ ಇಲ್ಲೇ ನಮ್ಮದು ಸ್ಟಾರ್ಟ್ ಆಗಿದ್ದು ಫಸ್ಟ್ ಟೆಂಪಲ್ಲು ತಿರುವಣ್ಣಾಮಲೆಯಲ್ಲಿ. ಏನಪ್ಪ ಅಂತ ಅಂದರೆ ಇದು ಬಂದು ಶಿವನ ದೇವಸ್ಥಾನ. ನಾಲ್ಕು ಕಡೆ ನೋಡಿ ಇಷ್ಟು ದೊಡ್ಡ ಎಂಟ್ರೆನ್ಸೇ ಇರುತ್ತೆ, ತುಂಬ ಚೆನ್ನಾಗಿದೆ. ನಾನು ಇಲ್ದು ತಿರುವಣ್ಣಾಮಲೈ ಟೆಂಪಲ್ನ ನಾನು ನೋಡ್ತಾ ಇರೋದು ಸೆಕೆಂಡ್ ಟೈಮ್ ಅಂತಲೇ ಅನ್ಬೋದು. ಫಸ್ಟ್ ಟೈಮು ನಾನೊಂದು ಫೈವ್ ಇಯರ್ಸ್ ಬ್ಯಾಕಲ್ಲಿ ತಿರುಪತಿಗೆ ಹೋಗಿದ್ವಿ ನಾವು. ಆನ್ the way ಬರಬೇಕಾದ್ರೆ ನಾವು ತಮಿಳ್ನಾಡು ರೂಟಿಂದ ಬಂದಾಗ ಈ ಒಂದು ಟೆಂಪಲನ್ನು ನಾನು ವಿಸಿಟ್ ಮಾಡಿದ್ದೆ. ಆದರೆ ಈ ಸಲ ತುಂಬಾ ರಶ್ ಇದೆ. ನನಗೆ ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರಶನ್ನು. ಯಾಕಂದರೆ ಲಾಸ್ಟ್ ಟೈಮ್ ನಾವು ಹೀಗೆ ಬಂದ್ವಿ, ನೋಡಿದ್ವಿ, ನಮಸ್ಕಾರ ಹಾಕೊಂಡು ಹೊರಟ್ಬಿಟ್ವಿ. ನೋಡಿ ತುಂಬ ರಶ್ ಇದೆ. ನಾವು ಆರು ಗಂಟೆಗೆ ನಿಂತ್ಕೊಂಡಿದ್ದಕ್ಕೆ, ಸಂಜೆ ಆರು ಗಂಟೆಗೆ ನಾವು ಲೈನ್ ನಿಂತ್ಕೊಂಡಿದ್ದಕ್ಕೆ ನಾವು ದೇವ್ರ ದರ್ಶನ ಮಾಡಿರೋದು ಹತ್ತು ಗಂಟೆ ಆಗಿದೆ. ನಿಜ ನನಗೆ ಮಕ್ಕಳೆಲ್ಲ ತುಂಬ ಬೇಜಾರೇ ಮಾಡ್ಕೊಂಬಿಟ್ರು ಆ ರಶ್ ನೋಡಿ. ನಾವು ಇಲ್ಲೇ ಕೂತಿರ್ತೀವಿ, ನೀವು ದೊಡ್ಡವ್ರು ಮಾತ್ರ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ನಾವು ಇಲ್ಲೇ ಕೂತ್ಕೊಂಡಿರ್ತೀವಿ, ಆಮೇಲೆ ಬಂದು ನಮ್ಮನ್ನು ಕರ್ಕೊಂಡೋಗಿ ಅಂತ ಅಷ್ಟು ಮಕ್ಕಳು ಬೇಜಾರಾಗೋಯ್ತು. ಅಲ್ಲಿ ಸಖತ್ತು ರಶ್ ಇದೆ ನೋಡಿ. ಅಲ್ಲಿ ಕೇಳ್ತಿದ್ದೀವಿ ನಾವು ಎಲ್ಲಿ ಹೋಗಿ ನಿಂತರೆ ಬೆಸ್ಟು ಅಂತ ಹೇಳಿ.
ಅವರು ಕೂಡ ಅಂದರು, ನೋಡಿ ಅಲ್ಲಿ ಎಲ್ಲಿ ಯಾವ ಲೈನಲ್ಲಿ ನಿಂತ್ಕೊಂಡ್ರು ಕೂಡ ಅಷ್ಟೇ ಜನ ಇದ್ದಾರೆ ಅಂತ ಅಂತ ಅಂದರು. ಸರಿ, ನಾವು ಒಂದು ಎಕ್ಸಿಟನ್ನು ಹುಡುಕೊಂಡು ಇರೋದ್ರಲ್ಲಿ ಕಡಿಮೆ ಜನ ಎಲ್ಲಿ ನಿಂತಿದ್ದಾರೋ ಅಲ್ಲಿ ಹೋಗಿ ನಿಂತ್ವಿ ನೋಡಿ. ಆದರೂ ಎಷ್ಟು ಜನ ಇದ್ದಾರೆ ಅಪ್ಪ. ಬರೋದು ಬಂದ್ವಿ, ಪಾದ ಎಲ್ಲ ನೋವಾಗೋಯ್ತು ನಿಂತು ನಿಂತು ನಿಂತು. ಅದು ಎಷ್ಟು ಕಡೆ ಕೂತ್ವೋ ಎಷ್ಟು ಕಡೆ ಎದ್ವೋ ನೀವೇ ಯೋಚನೆ ಮಾಡಿ. ಆರು ಗಂಟೆಗೆ ನಿಂತಿರೋರು ಹತ್ತು ಗಂಟೆಗೆ ದರ್ಶನ ಆಗಿದೆ ಅಂದರೆ ನೋಡಿ. ಸ್ವಲ್ಪ ಒಳಗಡೆ ಬಂದ್ವಿ, ಇಲ್ಲೆಲ್ಲ ಫೋಟೋ ವಿಡಿಯೋ ಮಾಡ್ಕೊಳ್ಳೋ ಕೂಡ ಅವಕಾಶ ಇತ್ತು ನನಗೆ. ಕಲ್ಯಾಣಿ ಇದೆ ಮತ್ತು ನೋಡಿ ಅಲ್ಲಿ ಎಕ್ಸಿಟ್ಗಳು ಕಾಣಿಸ್ತಿದೆ ನಮಗೆ, ಗೋಪುರಗಳೆಲ್ಲ ನಾಲ್ಕು ಕಡೆನೂ ಕಾಣಿಸ್ತಿದೆ. ಆ ಥರ ಸಿಕ್ತು ಅಂತ ಹೇಳಿ ಅದು ಕೂಡ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡೆ ನಾನು. ಒಳಗಡೆ ಮಾತ್ರ ಫೋನ್ ಎಂಟ್ರಿ ಇರಲಿಲ್ಲ ಅಷ್ಟೇ. ಈ ಕಡೆ ಕ್ಯೂ ನಿಂತ್ಕೋಬೇಕಾದ್ರೆ ಎಲ್ಲ ಫೋನೆಲ್ಲ ಯೂಸ್ ಮಾಡ್ಬೋದಿತ್ತು. ನೋಡಿ ಕಾರ್ನರಲ್ಲಿ ಎಷ್ಟು ಜನ ಇದ್ದಾರೆ ಅಪ್ಪ, ಉಸಿರಾಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಫ್ಯಾನ್ ಕೂಡ ಇತ್ತು, ಯಾಕೋ ಅವ್ರು ಫ್ಯಾನೂ ಆನ್ ಮಾಡಿರಲಿಲ್ಲ. ನೋಡಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ, ಇಲ್ಲಿ ಬಂದ್ವಿ ನೋಡಿ. ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ ಈಶ್ವರನ ದರ್ಶನ ಮಾಡೋಕ್ಕೆ. ನಾನು ಇಲ್ಲೇ ಫೋನ್ ಎತ್ತಿಟ್ಬಿಟ್ಟೆ, ಆಮೇಲೆ ಅಷ್ಟೇ ನನ್ನ ಫೋನ್ ಹೊಸ ಫೋನ್ ಬೇರೆ ಹುಂಡಿಗೆ ಹೊಟ್ಟೋಗ್ಬಿಡುತ್ತೆ ಅಂಥೇಳಿ ಎತ್ತಿಟ್ಬಿಟ್ವಿ ಫೋನನ್ನು. ಸೊ ಅಲ್ಲಿಂದ ಓಂ ಶಕ್ತಿಗೆ ಬಂದ್ವು. ನೈಟ್ ಅಲ್ಲೇ ಸ್ಟೇ ಆಗಿ ರೂಮ್ನಲ್ಲಿ. ಸೊ ಮತ್ತೆ ಬೆಳಗ್ಗೆ ಎದ್ದು ಎಲ್ಲರೂ ರೆಡಿಯಾಗಿ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಣ, ಸ್ವಲ್ಪ ಕ್ಲಿಪ್ಪಿಂಗ್ಸು ಫೋಟೋ ಎಲ್ಲ ತೆಕ್ಕೊಳ್ಳೋಣ ಅಂತ ಹೇಳಿ ಮತ್ತೆ ಫೋಟೋ ಎಲ್ಲ ತೆಗಿಯೋಣ ಅಂತೇಳಿ ಈಚೆ ಬಂದ್ವಿ. ಇನ್ನೂ ಓಂ ಶಕ್ತಿಗೆ ಹೋಗಿಲ್ಲ ನಾವು. ಶನಿವಾರ ಮಧ್ಯಾಹ್ನ ನಾವು ಗಾಡಿ ಹತ್ತಿದ್ದಕ್ಕೆ ಶನಿವಾರ ನೈಟ್ ಬಂದು ರೂಮಲ್ಲಿ ಸ್ಟೇ ಮಾಡಿದ್ವಿ. ದೇವಸ್ಥಾನ ಒಂದು ಮುಗಿಸ್ಕೊಂಡು ಅಲ್ಲಿಂದ ಇವಾಗ ನಾವು ಓಂ ಶಕ್ತಿಗೆ ಹೋಗಬೇಕು. ಹಾಗಾಗಿ ನಾವು ಹೋಗೋಕ್ಕೆ ಮುಂಚೆ ಬೆಳಗ್ಗೆನೇ ಬೇಗ ಎದ್ದು ರೆಡಿ ಆದ್ವಿ. ಸ್ನಾನ ಎಲ್ಲ ಮುಗಿಸಿ ಸ್ವಲ್ಪ ಒಂದೆರಡು ಫೋಟೋಗಳನ್ನ ತೆಕ್ಕೊಳ್ಳೋಣ ಅಂತ ಹೇಳಿ ಫೋಟೋ ಕೂಡ ತೆಕ್ಕೊಂಡ್ವಿ. ನನಗೆ ಮೂರು ಜನ ಶಕ್ತಿಗಳನ್ನ ನಿಂತ್ಕೊಂಡು ಫೋಟೋ ತೆಕ್ಕೋಬೇಕಂತ ತುಂಬ ಇಷ್ಟ ಇತ್ತು. ಅವರು ಅವ್ರು ಇನ್ನೊಬ್ಬರು ಚಿಕ್ಕ ಶಕ್ತಿ ಇದ್ದಾರಲ್ಲ, ಆ ಹುಡುಗ ಶಕ್ತಿ ಬರಲಿಲ್ಲ. ಹಾಗಾಗಿ ನಾವು ನಾವೇ ತೆಕ್ಕೊಂಡ್ವಿ. ಅವ್ರ ಫೋಟೋ ಎಲ್ಲ ಇಷ್ಟ ಆಗಲ್ವಂತೆ, ಹಂಗಾಗಿ ನೋಡಿ ಇಷ್ಟೊಂದು ಫೋಟೋ ಎಲ್ಲ ತೆಗೆದ್ವಿ. ಅಲ್ಲಿಂದ ಸೀದಾ ಬಂದ್ವಿ ಓಂ ಶಕ್ತಿಗೆ. ಒಂದು ಹತ್ತು ನಿಮಿಷ ಜರ್ನಿ ಆಯ್ತು ಅಷ್ಟೇ ನಮ್ಮ ರೂಮ್ಗೂ ಮತ್ತು ಓಂ ಶಕ್ತಿ ಟೆಂಪಲ್ಗೆ. ನೋಡಿ ಬಂದ್ವಿ. ಅವರು ಸ್ಪೆಷಲ್ ದರ್ಶನ, ವಿ ಐ ಪಿ ದರ್ಶನಕ್ಕೆ ಹೋಗ್ತೀವಿ, ತುಂಬ ಜನ ಇದ್ದಾರೆ ಅಂತ ಹೇಳಿ ಅವರು ಸಪ್ರೇಟಾಗಿ ಹೋದರು. ಮತ್ತು ಮಿಕ್ದವ್ರು ನಾವೆಲ್ಲರೂ ಕೂಡ ನಾವೊಂದು ಸಪ್ರೇಟಾಗಿ ಹೋದ್ವಿ. ಸಿವಿಲ್ ಡ್ರೆಸ್ಸಲ್ಲಿರೋರಿಗೆ ಏನಂತ ರಶ್ ಇರಲ್ಲ, ಆರಾಮಾಗಿ ನಾವು ದೇವ್ರ ದರ್ಶನನ ಮಾಡ್ಬೋದು. ಏನಪ್ಪ ಅಂದರೆ ದೇವ್ರ ಮುಂದೆ ನಮ್ಮನ್ನು ಬಿಡಲ್ಲ ಅಷ್ಟೇ, ಸ್ವಲ್ಪ ಡಿಸ್ಟೆನ್ಸಲ್ಲಿ ಬಿಡ್ತಾರೆ. ಒಂದು ಟೆನ್ ಫೀಟ್ ಡಿಸ್ಟೆನ್ಸಲ್ಲಿ ನಾವು ನೋಡ್ಬೋದು. ನೋಡಿ ಮೇಯ್ನು ದೇವರಿರೋದು ಇಲ್ಲೇ. ತುಂಬ ಸಮಾಧಾನ ಖುಷಿ ಆಯಿತು. ಎಷ್ಟೋ ಜನ ಮಾಲೆ ಎಲ್ಲ ಹಾಕ್ಕೊಂಡು ಹೋಗ್ತಾರೆ. ನಿಜ ನಾನು ಈ ವರ್ಷ ಹೋಗ್ತೀನಿ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಇರಲಿಲ್ಲ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಅಲ್ಲಿಂದ ನಾವು ಬಂದು ಪ್ರಸಾದಕ್ಕೆ ಹೋಗೋಣ ಅಂತ ಹೇಳಿ ಬಂದ್ವಿ. ಅಲ್ಲೂ ಕೂಡ ಸ್ವಲ್ಪ ಕ್ಯೂ ಇತ್ತು ಅಷ್ಟೇ, ಅಷ್ಟೊಂದೇನು ಕ್ಯೂ ಇರಲಿಲ್ಲ. ಬೆಟರ್ ಇರೋದ್ರ ನಿನ್ನೆ ಈಶ್ವರನ ದೇವಸ್ಥಾನ ಕಂಪೇರ್ ಮಾಡಿದ್ರೆ ಆ ಊಟ ಅನ್ನಪ್ರಸಾದದಲ್ಲಿ ಇಲ್ಲೇನು ಅಂಥ ರಶ್ ಇರಲಿಲ್ಲ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ ಅಷ್ಟೇ. ಆದರೆ ಪ್ರಸಾದ ತುಂಬಾ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ತಿಂದುಬಿಟ್ಟು ಲಾಸ್ಟ್ಗೆ ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದ್ವಿ. ಆ ಶಾಪಿಂಗ್ ಸೆಂಟರೆಲ್ಲ ನಾನು ತೆಕ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಅಲ್ಲಿಂದ ನಾವು ಮಹಾಬಲಿಪುರ ಬೀಚ್ಗೆ ನಾವು ಬಂದ್ವಿ. ಸರಿ, ಬೀಚ್ಗೆ ಹೋಗಿ ಆಟ ಆಡೋಕ್ಕೆ ಮುಂಚೆನೇ ನಾವು ಇಲ್ಲಿ ಮಾಲೆ ಎಲ್ಲ ತೆಗೆದುಬಿಟ್ಟಿದ್ರು ನನ್ನ ಫ್ರೆಂಡು. ಹಾಗಾಗಿ ಚೆನ್ನಾಗಿ ಮಾತಾಡಿ ಎಂಜಾಯ್ ಮಾಡಿ, ನಗುಗಂತೂ ಎಂಡೇ ಇಲ್ಲ ಅನ್ಕೋಬೇಕು, ಅಷ್ಟು ನಗಾಡ್ಕೊಂಡು ಆಟ ಆಡಿದ್ವಿ ನೀರಲ್ಲಿ. ಸಖತ್ತಾಗಿತ್ತು ಎಂಜಾಯ್ಮೆಂಟ್ ಮಾತ್ರ.
ನೋಡಿ ನೀರಲ್ಲಿ, ಯಾಕಂದರೆ ಫಸ್ಟೇ ನಾನು ಫೋಟೋ ಎಲ್ಲ ತೆಗ್ದು ಫೋನನ್ನು ಎತ್ತಿಟ್ಬಿಟ್ಟು ಆಮೇಲೆ ನೀರಲ್ಲಿ ಆಟ ಆಡಿದ್ವಿ. ಮತ್ತು ಸ್ನಾನ ಎಲ್ಲ ಮಾಡಿಕೊಂಡು ಬೀಚಲ್ಲಿ ಆಟ ಆಡಿದ್ರೆ ನಿಮಗೆ ಗೊತ್ತಿರುತ್ತೆ ಹೇರೆಲ್ಲ ಹೆಂಗೆ ಆಗಿರುತ್ತೆ ಅಂತ ಹೇಳಿ. ಮತ್ತೆ ನಾವು ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಮತ್ತು ಆ ದೇವಸ್ಥಾನ ಇತ್ತು ಅಲ್ಲಿ ಬೀಚ್ ಹತ್ರ, ಮಹಾಬಲಿಪುರಮ್ಮು ಬೀಚ್ ಹತ್ರನೇ ದೇವಸ್ಥಾನ ಕೂಡ ಇದೆ. ಒಂದು ಪಾರ್ಕ್ ಇತ್ತು, ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಏನೇನೋ ತಿಂದು ನಾವು ಮತ್ತು ಅಲ್ಲೇ ಎಲ್ಲ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ನೋಡಿ ಅವ್ರಿಗೆ ಮ್ಯಾಂಗೋ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನ್ನ ಫ್ರೆಂಡ್ಗೆ, ಅವ್ರು ತಿಂತಿದ್ದಾರೆ, ನನಗೂ ಫೋರ್ಸ್ ಮಾಡಿದ್ರು. ನಾನು ಬರೀ ಒಂದು ಪೀಸ್ ಮಾತ್ರ ತಿಂದೆ, ಮತ್ತು ಕೋಲ್ಡ್ ಆದರೆ ನಾನು ಹೆಂಗೆ ವಿಡಿಯೋ ಅಪ್ಲೋಡ್ ಮಾಡೋದು? ಹಾಗಾಗಿ ನೋಡಿ ಅಲ್ಲಿಂದ ಬಂದ್ವಿ ನಾವು. ಇದು ಎಲ್ಲಪ್ಪ ಅಂತ ಅಂದರೆ ತಿರುವನ್ ತಿರುವನಮಲ್ಲಿ ಅನಿಸುತ್ತೆ, ತಿರುಣ ಏನೋ ಇದೆಯಪ್ಪ ಗೊತ್ತಾಗ್ತಿಲ್ಲ. ಇದು ಕರುಣ ಎಲ್ಲ ಕರುಮಾರಿಯಮ್ಮ ಟೆಂಪಲ್ ಇದು, ಓಕೆನಾ. ಇದು ಆನ್ the ವೇನೇ ಬರುತ್ತೆ ನಮಗೆ ನಾವು ರಿಟರ್ನ್ ಆಗಬೇಕಾದ್ರೆ ಓಂ ಶಕ್ತಿ ಟೆಂಪಲಿಂದ. ನೋಡಿ ಹೇಗಿದೆ ಅಂತ ಕ ಇದು ಕರುಮಾರಿಯಮ್ಮ ಟೆಂಪಲ್ಲು ತುಂಬ ದೊಡ್ಡದಾಗಿದೆ ಅದು ವಿಗ್ರಹ ಮಾತ್ರ. ನಿಜ ಬೆಚ್ಚೋದ್ವಿ ನಾವು ಸಡನ್ನಾಗಿ ನೋಡಿಬಿಟ್ಟು ಆ ವಿಗ್ರಹನ. ತುಂಬ ದೊಡ್ಡದು ವಿಗ್ರಹ, ಎತ್ತರವಾಗಿದೆ, ಅದು ಎಷ್ಟು ಅಡಿ ಇದೆಯೋ ಗೊತ್ತಿಲ್ಲ. ನೋಡಿ ಹೇಗಿದೆ ಅಂತೇಳಿ. ಅದ್ರ ಕೆಳಗಡೆ ಏನಪ್ಪ ಅಂತಂದರೆ ಈಶ್ವರ ಮತ್ತು ಕರುಮಾರಿಯಮ್ಮದು they main ವಿಗ್ರಹ ಇದೆ ಅಲ್ಲಿ ಒಳಗಡೆ. ಇಲ್ಲಿ ಫೋಟೋ ವಿಡಿಯೋ ಎಲ್ಲ ತೆಕ್ಕೋಬೋದು ನೋಡಿ, ಹಾಗಾಗಿ ನಾನು ತೆಕ್ಕೊಂಡೆ. ತುಂಬ ಚೆನ್ನಾಗಿದೆ ನಿಜ, ಎಷ್ಟು ಭಕ್ತಿ ಬರುತ್ತೆ ಅಂತಂದರೆ ಸಖತ್ ಇಷ್ಟ ಆಯಿತು. ಇದು ಒಂದು ಕಡೆ ಆದರೆ ಇದ್ರ ಒಳಗಡೆ ಇದ್ರ ಒಳಗಡೆನೇ ಇನ್ನೂ ಮುಂದೆ ಹೋಗಬೇಕು ನಾವು. ಇಲ್ಲಿ ದೇವ್ರ ದರ್ಶನನ ಮಾಡ್ಕೊಂಡು ನಮಸ್ಕಾರ ಮಾಡಿಕೊಂಡು ಹಾಗೆ ಮುಂದೆ ಬಂದು ರೈಟ್ ತೊಗೊಂಡ್ರೆ ಅಲ್ಲೇ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ಶ್ರೀನಿವಾಸ ದೇವ್ರದ್ದು ನೂರ ಎಂಟು ದೇವ್ರುಗಳ ದರ್ಶನ ಅಂತಲೇ ಹಾಕಿದ್ದಾರೆ. ಅಲ್ಲಿ ಎಂಟ್ರೆನ್ಸಲ್ಲೇ ನಾವು ಫೀಸನ್ನು ಕೊಟ್ಟು ಹೋಗಬೇಕಾಗತ್ತೆ. ಬಟ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಯಾವುದೇ ರೀತಿ ಫೋಟೋ ವಿಡಿಯೋಗೆ ಯಾವುದೂ ಅವಕಾಶ ಸಿಕ್ಕಿಲ್ಲ. ನಿಜ ತುಂಬ ನಾನು ಧನ್ಯಳಾದೆ ಅಂತಲೇ ಅನ್ಬೋದು, ಅಷ್ಟೊಂದು ಸಮಾಧಾನ ಆಯಿತು. ನೂರ ಎಂಟು ದೇವ್ರುಗಳ ದರ್ಶನ ಅಂದರೆ ಸುಮ್ಮನೆ ಆಗಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ತಿರುಪತಿಗೆ ಹೋದಷ್ಟೇ ಕೂಡ ಖುಷಿ ಆಯಿತು ನನಗೂ ಕೂಡ. ನೋಡಿ ನನ್ನ ಒಂದು ವಿಡಿಯೋ ಹೇಗಿದೆ ಅಂತ ಹೇಳಿ ತಿಳಿಸಿ. ಎಲ್ಲರೂ ಕೂಡ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಒಂದು ಲೈಕ್ ಜೊತೆ ತಿಳಿಸಿ. Thank you all, bye.